ಮಾಜಿ.
ಅದೇ ರೀತಿ ಭಾಳ ವಿಷಾದದ ಸಂಗತಿ ಅಂತ ಹೇಳಿದರೆ, ಇವತ್ತು SSLC result ಬಂದಾದ ನಂತರ ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಮಕ್ಕಳು ಒಂದು ಆತ್ಮಹತ್ಯೆಗೆ ಶರಣರಾಗಿರ್ತಕ್ಕಂಥದ್ದು ಭಾಳ ನೋವಿನ ಸಂಗತಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರಲ್ಲಿ ಒಂದು ಅಮೂಲ್ಯ ಅನ್ನುವಂಥ ವಿದ್ಯಾರ್ಥಿನಿ ಮದ್ದೂರಿನಲ್ಲಿ ಪಾಸ್ ಆಗಿದ್ದಾಳೆ, ಆದರೆ ತಪ್ಪು ಕಲ್ಪನೆಯಿಂದ, ತಪ್ಪು ಗ್ರಹಿಕೆಯಿಂದ ನಾನು ಫೇಲ್ ಆಗಿದ್ದೀನಿ ಅಂತ ಭಾವಿಸ್ಕೊಂಡು ಆತ್ಮಹತ್ಯೆಯನ್ನು ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡಿರೋದು ತೀರಾ ಶೋಚನೀಯ, ಭಾಳ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು. ಮತ್ತು ಇನ್ನೊಂದು ವಿದ್ಯಾರ್ಥಿ ನಿಖಿಲ್ ಅನ್ನುವಂಥ ವಿದ್ಯಾರ್ಥಿ ನಾಗಮಂಗಲದಲ್ಲಿ ಕೂಡ ಫೇಲ್ ಆಗಿರುವಂಥ ಕಾರಣವನ್ನು ಇಟ್ಕೊಂಡು ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥದ್ದು. ಹಾಗಾಗಿ ಭಾಳ ನೋವಾಗ್ತದೆ. ಮತ್ತು ಅವರ ತಂದೆ ತಾಯಿಗಳು ಆ ನೋವನ್ನು, ದುಃಖವನ್ನು ಭರಿಸುವಂತಹ ಮತ್ತು ತಡ್ಕೊಳ್ಳುವಂಥ ಶಕ್ತಿಯನ್ನು ದೇವರು ಕೊಡಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ. ಎಲ್ಲ ವಿದ್ಯಾರ್ಥಿಗಳಿಗೂ ಅಷ್ಟೇ, ಅಂಕಗಳು ಮುಖ್ಯ ಅಲ್ಲ ಜೀವನದಲ್ಲಿ, ಆದರೆ ಬದುಕಿನಲ್ಲಿ ಭಾಳ ಮುಖ್ಯವಾಗಿ ಬೇಕಾಗಿರೋದು ಯಾವುದೇ ಸಮಸ್ಯೆಗಳನ್ನು, ತೊಡಕುಗಳನ್ನು ಎದುರಿಸುವಂಥ ಶಕ್ತಿ ಭಾಳ ಮುಖ್ಯವಾಗಿ ಬೇಕಾಗ್ತದೆ. ಹಾಗಾಗಿ ಏನು ಈಗ ಮಕ್ಕಳು ಅನುತ್ತೀರ್ಣ ಆಗಿದ್ದಾರೆ, ಇದೇ ಕೊನೆಯಲ್ಲ, ಅನುತ್ತೀರ್ಣ ಆದಂಥವ್ರಿಗೂ ಕೂಡ ಮತ್ತೆ ಪುನಃ ಪರೀಕ್ಷೆಯನ್ನು ಬರೀಲಿಕ್ಕೆ ಈಗಾಗಲೇ ಅವಕಾಶವನ್ನು ನಾವು ಶೀಘ್ರದಲ್ಲೇ ಕೊಡ್ತಾ ಇದ್ದೇವೆ.
ಇನ್ನೆರಡು ಅವಕಾಶ 7th 14th.
ಇನ್ನು ಎರಡು ಅವಕಾಶಗಳಿದೆ. ಆ ಎರಡು ಅವಕಾಶಗಳಲ್ಲೂ ಕೂಡ ಮಕ್ಕಳು ಮತ್ತೆ ಪರೀಕ್ಷೆಯನ್ನು ಬರೆದು ಉತ್ತೀರ್ಣ ಆಗ್ಬೋದು. ಹಾಗಾಗಿ ಯಾವ ಮಕ್ಕಳು ಕೂಡ ಈ ರೀತಿ ಧೃತಿಗೆಡೋ ಅವಶ್ಯಕತೆ ಇಲ್ಲ, ಅವಕಾಶಗಳಿದೆ. ಹಾಗಾಗಿ ಅದನ್ನೇ ಒಂದು ಏನೋ ತಪ್ಪಾಗಿದೆ, ನಾನು ಸೋತೆ ಬದುಕಿನಲ್ಲಿ ಅನ್ನುವಂಥ ತಪ್ಪು ನಿರ್ಧಾರವನ್ನು ದಯಮಾಡಿ ಮಾಡೋದು ಬೇಡ. ಇನ್ನೂ ಅವಕಾಶಗಳಿರೋದ್ರಿಂದ, ಯಾಕೆ ಅಂತ ಹೇಳಿದರೆ ಎಲ್ಲೋ ಒಂದು ಕಡೆ ಬಿದ್ದರೆ ಇನ್ನೊಂದು ಕಡೆ ಅದನ್ನು ಏಳಲಿಕ್ಕೆ ಅವಕಾಶ ಇರ್ತದೆ. ಹಾಗಾಗಿ ತಪ್ಪುಗಳಾಗಿದೆ ಅನ್ನುವಂಥ ದುಡುಕಿನ ನಿರ್ಧಾರಕ್ಕೆ ಹೋಗೋದು ಬೇಡ. ನೆಕ್ಸ್ಟ್ ಬರುವಂಥ ಪರೀಕ್ಷೆಯಲ್ಲಿ ಕೂತ್ಕೊಂಡು ಓದಿ ಮತ್ತು ಒಂದು ಉತ್ತೀರ್ಣವನ್ನು ಆಗಲಿ ಅಂತ ನಾವು ಮಕ್ಕಳಿಗೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಕಳೆದ ಬಾರಿ ಸೆಕೆಂಡ್ ಪ್ಲೇಸ್ ಇತ್ತು, ಈ ಬಾರಿ 19th place ಬಂದಿದೆ. ಅದನ್ನು ನೆಕ್ಸ್ಟ್ ಇಯರ್ಗೆ ಸುಧಾರಣೆ ಮಾಡಲಿಕ್ಕೆ ಯಾವ ರೀತಿ ಕ್ರಮನ ತಗೊಳ್ತೀವಿ?
ಈಗಾಗಲೇ ನಾವು ಏನು ಅನುತ್ತೀರ್ಣ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳ ಶಾಲೆಗಳು ಯಾವ್ಯಾವುದಿದೆ, ಯಾಕೆ ಅನುತ್ತೀರ್ಣ ಆಗಿದ್ದಾರೆ, ಅದರೆಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡಿ ಆ ಸಂಬಂಧಪಟ್ಟಂಥ ಶಾಲೆಯ ಮುಖ್ಯಸ್ಥರೊಂದಿಗೆ, ಟೀಚರ್ಸೊಂದಿಗೆ ಮತ್ತು BEOರೊಂದಿಗೆ ಸಪ್ರೇಟ್ ಮೀಟಿಂಗನ್ನು ಮಾಡ್ತೇವೆ. ಮತ್ತು ಎಲ್ಲೆಲ್ಲಿ ಲ್ಯಾಪ್ಸಸ್ ಇದೆ ಅಂತ ಫೈಂಡ್ ಔಟ್ ಮಾಡಿ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲೂ ಕೂಡ ಈ ಒಂದು ಫಲಿತಾಂಶ ಇನ್ನೂ ಕೂಡ ಹೆಚ್ಚಾಗಲಿಕ್ಕೆ ನಾವು ಖಂಡಿತವಾಗಲೂ ಕೂಡ ಜಿಲ್ಲಾಡಳಿತದಿಂದ ಕ್ರಮವನ್ನು ವಹಿಸ್ತೇವೆ. Thank you. SSLC ಫಲಿತಾಂಶ ಬಂದಿದೆ. ಇದರಲ್ಲಿ ಮಂಡ್ಯ ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಟ್ಟು 20,529 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿರ್ತಾರೆ. ಅದರ ಪೈಕಿ 15,108 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರ್ತಾರೆ. 5,421 ಅನುತ್ತೀರ್ಣರಾಗಿರ್ತಾರೆ. ಒಟ್ಟು 73.59% ಬರುವ ಮೂಲಕ ಮಂಡ್ಯ ಜಿಲ್ಲೆ 19ನೇ ಸ್ಥಾನದಲ್ಲಿ ಇದೆ. ಸುಮಾರು 32 ಶಾಲೆಗಳು 100% ಫಲಿತಾಂಶವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ನವನೀತ್ ಅನ್ನುವಂಥ ವಿದ್ಯಾರ್ಥಿ, ನಮ್ಮ ಮೊರಾರ್ಜಿ ಶಾಲೆಯಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿ 625 ಅಂಕಗಳಿಗೆ 623 ಅಂಕಗಳನ್ನು ಗಳಿಸಿ ರಾಜ್ಯದಲ್ಲೇ ತೃತೀಯ ಸ್ಥಾನವನ್ನು ಗಳಿಸಿದ್ದಾನೆ. ಜೊತೆಗೆ ಮಂಡ್ಯ ಜಿಲ್ಲೆಯಲ್ಲೇ ಪ್ರಥಮ ಸ್ಥಾನವನ್ನು ಗಳಿಸಿರ್ತಕ್ಕಂಥದ್ದು. ಅದು ನಮ್ಮ ಸರ್ಕಾರಿ ಮೊರಾರ್ಜಿ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿ ಇಂಥ ಒಂದು ಒಳ್ಳೆಯ ಸಾಧನೆ ಮಾಡಿರೋಂಥದ್ದು, ರಾಜ್ಯಕ್ಕೆ 3ನೇ ಸ್ಥಾನವನ್ನು ಗಳಿಸ್ಕೊಂಡಿರೋಂಥದ್ದು ಭಾಳ ಸಂತೋಷ ಮತ್ತು ಶ್ಲಾಘನೀಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ CEO ಜಿಲ್ಲಾ ಪಂಚಾಯತು ನಾವು ಎಲ್ಲರೂ ಕೂಡ ಇವತ್ತು ಜಿಲ್ಲಾ ಆಡಳಿತದ ವತಿಯಿಂದ ನಾವು ನವನೀತ್ ವಿದ್ಯಾರ್ಥಿಯನ್ನು ಕೂಡ ನಾವು ಇವತ್ತು ಸನ್ಮಾನವನ್ನು ಮಾಡಿದ್ದೇವೆ. ಮತ್ತು ಈ ವಿದ್ಯಾರ್ಥಿಯ ಸಾಧನೆ ಉಳಿದ ಎಲ್ಲ ಮಕ್ಕಳಿಗೂ ಕೂಡ ಮಾದರಿಯಾಗಲಿ ಅನ್ನುವಂಥದ್ದು ನನ್ನ ವಿನಂತಿಯಾಗಿದೆ. ಹಾಗಾಗಿ ಅವನ ಮುಂದಿನ ವಿದ್ಯಾರ್ಥಿ ಜೀವನವೂ ಕೂಡ ಇದೇ ರೀತಿ ಉತ್ತುಂಗಕ್ಕೆ ಮಟ್ಟಕ್ಕೆ ಏರಲಿ ಅಂತ ನಾವೆಲ್ಲರೂ ಕೂಡ ಮುಕ್ತ ಮನಸ್ಸಿನಿಂದ, ತುಂಬು ಹೃದಯದಿಂದ ಅವನಿಗೆ ನಾವು ಆಶೀರ್ವಾದವನ್ನು ಮತ್ತು ಆರೈಕೆಯನ್ನು ಕೂಡ ಮಾಡ್ತೇವೆ. ಅವರ ತಂದೆ ತಾಯಿಗಳು ಕೂಡ ಕೃಷಿಕರಾಗಿದ್ದಾರೆ. ಭಾಳ ಸಂತೋಷದ ವಿಚಾರ ಅಂತ ಹೇಳಿದರೆ, ಒಬ್ಬ ಕೃಷಿಯ ಮಗನೂ ಕೂಡ ಆ ಒಂದು ಸಾಧನೆಯನ್ನು ಮಾಡ್ಬೋದು, ರಾಜ್ಯದಲ್ಲೇ 3ನೇ ಸ್ಥಾನವನ್ನು ಗಳಿಸ್ಬೋದು ಅಂತ ಎಲ್ಲ ರೈತ ಮಕ್ಕಳಿಗೂ ಕೂಡ ಇವನೊಬ್ಬ ನವನೀತ್ ಬಹಳ ನಿಜವಾಗ್ಲೂ ಕೂಡ ಮಾದರಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಗನ ಏನು ಓದ್ತಾರೆ ಅವರು?
ಈ ಕಡೆ ಸರ್, ರಜೆ ಬಂದನಾಗಿದ್ದ ತಕ್ಷಣ
ಎಲ್ಲಿ
ಕನ್ಲಿ ಹೈಸ್ಕೂಲ್ ಸರ್.
ಏನು ಅನ್ನಿಸ್ತದೆ ನಿಮ್ಮ ಮಗ 3ನೇ ಸ್ಥಾನ ತಂದಿದ್ದಾನೆ? ಖುಷಿ ಆಗ್ತದೆ. ಮೊರಾರ್ಜಿ ಸ್ಕೂಲ್ಗೆ ಹಾಕಿದ್ದು ಒಳ್ಳೇದಾಯ್ತು. ಮಗ ಇನ್ನೊಬ್ಬ ಮೊರಾರ್ಜಿಲಿ ಓದ್ತಿದ್ದಾನ?
ಇಲ್ಲ ಸರ್, ಅವರು ಸಿಕ್ಕಿತ್ತು ಹೋಗ್ತಾ ಇಲ್ಲ ಸರ್.
ತುಮಕೂರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ
ಹಾಂ ಹಾಂ.
ನಾನು ತಗೊಂಡಿದ್ದೆ ನಾನು.
ಒಳ್ಳೇದಾಗ್ಲಿ. ಮಹೇಶ್ ಬನ್ನಿ.
ಬರ್ರಿ.
ಮಹೇಶ್
ಸಾಹೇಬ್ರ ಕೈಯಿಂದ ಕೇಕ್ ಸರ್. ಇದು ನಮ್ಮ ಕಡೆಯಿಂದ ಜಿಲ್ಲಾ.
ಸ್ವೀಟ್ ಕೊಡಿ ತಂದೆ ತಾಯಿಗೆ.
ಇನ್ನೊಂದೇನು
ನಮ್ಮ ಹೈಸ್ಕೂಲ್ ಕನ್ಲಿ ಹೈಸ್ಕೂಲ್ ಹೋಗ್ತಾರೆ.
ಗೌರ್ಮೆಂಟ್ ಹೈಸ್ಕೂಲ್ ಎಷ್ಟನೇ ಕ್ಲಾಸ್?
8ರಿಂದ 9 ನೈನ್ತ್.
ಏಯ್ತಾ?
ಅವನು ಹೋಗ್ಲಿಲ್ಲ, ಅವನು ಹೋಗದೆ ಹೋದ.
ಹಾಂ, ಹೌದು, ಯಾಕೆ? ನಿಮ್ಮ ಹತ್ರ ಇರಬೇಕು ಅಂತ ತಂದೆ ತಾಯಿ ಹತ್ರ ಇರಬೇಕು.
ಅವ್ನಿಗೆ ಇಷ್ಟ ಆಗಲಿಲ್ಲ.
ಚೆನ್ನಾಗಿ ಓದ್ಬೇಕು. ನೆಕ್ಸ್ಟು SSLCಲಿ Marks ಬಂದಿದೆ, ಎಲ್ಲ
ಡಾಕ್ಟರ್ ಆಗ್ಬೇಕಂತೆ ಸರ್ MBBS.
ಅವರು ಅಡ್ಮಿಷನ್ ಶ್ರೀರಂಗಪಟ್ಟಣದಲ್ಲಿ ಮಾಡಿಸಿದ್ದಾನೆ.
ಹೊಗಳ್ತಾ ಇದ್ದಾರೆ ಅಂತ ಜಾಸ್ತಿ ಮೇಲೆ ಹೋಗ್ಬಾರ್ದು.
ಶ್ರೀರಂಗಪಟ್ಟಣ
ಸಕ್ಸಸ್ ಬಂದಿದೆ, ಸಂತೋಷ ಪಡಬೇಕು, ಅದನ್ನ ಹಾಗೇನೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು.
ಊರಿಲ್ಲ.
ಕೆಲವ್ರಿಗೆ ಏನಾಗುತ್ತೆ, ಕೆಲವ್ರ ಮಕ್ಕಳಿಗೆ ಅಂತ ಹೇಳಿದ್ರೆ SSLC ಒಳ್ಳೆ ಮಾರ್ಕ್ಸ್ ಬಂತು, ಫಸ್ಟ್ ರ್ಯಾಂಕ್ ಬಂತು, ಸೆಕೆಂಡ್ ರ್ಯಾಂಕ್ ಬಂತು, ಪಿತ್ತ ನೆತ್ತಿಗೆ ಇರುತ್ತೆ. ಅದು ಆಗಬಾರ್ದು. ಏನು ಜಯ ಗಳಿಸಿದಿರಾ, ಸಕ್ಸಸ್ ಮಾಡಿದಿರಾ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೋಬೇಕು. ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕು. ತುಂಬ ಚೆನ್ನಾಗಿ ಓದಿದೀಯಾ, ಆಲ್ the best ಅಪ್ಪ, ಒಳ್ಳೇದಾಗಲಿ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು. ನೀ ಏನೇ ಸಾಧನೆ ಮಾಡೋ, ಅಲ್ಟಿಮೇಟ್ಲಿ ತಂದೆ ತಾಯಿಗೆ ಕೊನೆಗೆ ಹೆಂಗೆ ನೋಡ್ಕೋತೀರಾ ಅವ್ರು, ಅದು ಬಹಳ ಮುಖ್ಯ, ಆಯಿತಾ? ಇವತ್ತು ನಾವೆಲ್ಲ ಖುಷಿ ಪಡ್ಬೋದು, ಎಲ್ಲರೂ ಖುಷಿ ಪಡ್ಬೋದು, ಆದರೆ ಅತಿ ಹೆಚ್ಚು ಖುಷಿ ಪಡೋದ್ರಲ್ಲಿ ನಿಮ್ಮ ತಂದೆ ತಾಯಿ ಮಾತ್ರ ಜೀವನದಲ್ಲಿ, ಆಯಿತಾ? ಅದನ್ನು ಅರ್ಥ ಮಾಡ್ಕೋ. All the best, good luck,
Good luck.
thank you.
ನೋಡುವಾಗ ನಮಗೆ.
ಕ್ಯಾಮ್ರಾ ತೆಗಿ ಕ್ಲೀನಾಗಿ ಬಂದಿಲ್ಲ.
ಹಾಂ, ಅಲ್ಲ, ಈ ಕಡೆ ನೀವು ತಗೊಳ್ಳಿ.
ಸರ್. ಹಾಗೆ ಮುಂದೆ ಒಳಗಡೆ ಬನ್ನಿ.
ಹಾಂ, ಏನು?
ಮಧ್ಯೆ ಬರ್ಬೋದಾ?
ಸರಿ ಸರಿ,
ಕ್ಯಾಮ್ರಾದಾಗೆ
ಒಂದು ಸೆಕೆಂಡ್ ಕಟ್ ಮಾಡಿ.
ಸರಿ.
ಅವ್ರೆಲ್ಲಿ ಬಂದ್ಬಿಡಿ ಸರ್. ಹಾಗೆ ಇರಿ ಸರ್. ನೀವೇ.
ವಂದನೆಗಳು.
ನಾನಾರು ಮಾಡ್ತಾ ಇದ್ದೆ ಸರ್. ಸರಿ ಸರ್. ಹಾಂ ಸರ್, ಗೊತ್ತು ಸರ್. ಈಗ ಫೋನ್ ಬಂತು ಸರ್ ಈಗ. ಹ್ಞೂ ಹ್ಞೂ ಹಾಂ, ಹೇಳ್ತೀನಿ.
ಒಳ್ಳೆದಾಯ್ತು.
5 ಮಿನಿಟ್ಸ್ ವೇಟ್ ಮಾಡ್ತೀನಿ. 5 ಮಿನಿಟ್ಸ್ ವೇಟ್ ಮಾಡ್ತೀನಿ. 5 ಮಿನಿಟ್ಸ್ ವೇಟ್ ಮಾಡ್ತೀನಿ ಸರ್.
ನೋಡಿ, 623 ಬಂದಿದೆ.
ಹಾಂ, 5 ಮಿನಿಟ್ಸ್ ವೇಟ್ ಮಾಡ್ತೀನಿ.
ಸರಿ.
ಫೈನಲ್ ಆಫೀಸ್ ಕರ್ಕೊಂಡೆಲ್ಲ.
ಮೊದಲಿಗೆ congratulation.
Thank you sir, thank you sir.
ಏನು ಅನಿಸ್ತಿದೆ?
ತುಂಬ ಖುಷಿ ಆಗ್ತಿದೆ.
ಸ್ಟೇಟ್ಗೆ ಥರ್ಡ್ ಪ್ಲೇಸು, ಏನು ಅನಿಸ್ತಿದೆ?
ಎಸ್, ತುಂಬ ಖುಷಿ ಆಗ್ತಾಯಿದೆ.
ಹಾಂ, ನಿಮ್ಮ ಅಚೀವ್ಮೆಂಟ್ಗೆ ಏನು ಕಾರಣ ಅಂತ?
ಅದು ನಮ್ಮ ಶಿಕ್ಷಕರೆಲ್ಲ ತುಂಬ ಇದು ಮಾಡಿದ್ದಾರೆ. ನಮ್ಮ ಅಂಕಲ್ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಓದಬೇಕಾದ್ರೆ.
ಹ್ಞೂ
ಬೆಳಗ್ಗೆ ಬೆಳಗ್ಗೆ ಹೊತ್ತೆಲ್ಲ ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ. ಬೆಳಗ್ಗೆ ಬೆಳಗ್ಗೆ ಎದ್ದೆದ್ದು ಓದಿಸ್ತಿದ್ರು ಸರ್.
ಹ್ಞೂ
ಅವರೆಲ್ಲ ಟೈಮ್ ಟೇಬಲೆಲ್ಲ ಹಾಕ್ಕೊಟ್ಟಿದ್ರು ಚೆನ್ನಾಗಿ ಓದೋಕ್ಕೆ. ಅವ್ರ ಟೀಚರ್ಸ್ ಎಲ್ಲ ಚೆನ್ನಾಗೇ ಪಾಠ ಮಾಡ್ತಾಯಿದ್ರು.
ಹ್ಞೂ
ಎಷ್ಟು ಇದು ಹೇಳೋಕೆ ಇಷ್ಟಪಡ್ತೀನಿ ಸರ್.
ಅಲ್ಲ, ಸಾಮಾನ್ಯವಾಗಿ ಪ್ರೈವೇಟ್ ಸ್ಕೂಲ್ ಮಕ್ಕಳುಗಳು ಈ ರೀತಿ ಅಚೀವ್ಮೆಂಟ್ನ ಮಾಡ್ತಾರೆ. ಅದರಲ್ಲೂ ಸರ್ಕಾರಿ ಶಾಲೆ ಹಾಸ್ಟೆಲಲ್ಲಿ ಇದ್ಕೊಂಡು ಈ ರೀತಿ ಸಾಧನೆ ಮಾಡಲಿಕ್ಕೆ ಏನೆಲ್ಲ ಕಾರಣಗಳಾಗ್ತವೆ?
ಅದು ಹಾಸ್ಟೆಲ್ದು ಟೈಮ್ ಎಕ್ಸ್ಟ್ರಾ ಉಳೀತು, ಟೈಮ್ ಜಾಸ್ತಿ ಜಾಸ್ತಿ ಸಿಗ್ತಾಯಿತ್ತು ಓದಬೇಕಾದ್ರೆ. ಅಲ್ಲಿ ಹಾಸ್ಟೆಲ್ ಫೆಸಿಲಿಟೀಸ್ ಅವರೆಲ್ಲ ಚೆನ್ನಾಗಿರ್ತಿತ್ತು. ಎಲ್ಲ ತುಂಬ ತುಂಬ ಸಪೋರ್ಟ್ ಮಾಡ್ತಿದ್ರು ಟೀಚರ್ಸ್ ಎಲ್ಲ. ಅಲ್ಲೇ ಸ್ಟೇ ಇರ್ತಿದ್ರು ಎಲ್ಲ ಟೀಚರ್ಸ್ ಎಲ್ಲ. ಆವಾಗ ಸಪೋರ್ಟ್ ಮಾಡ್ತಾರೆ, ಏನು ಕೇಳಿದ್ರು ಹೇಳ್ಕೊಡ್ತಿದ್ರು. ಡೌಟೆಲ್ಲ ಬೇಗ ಬೇಗ ಕ್ಲಿಯರ್ ಮಾಡಿಕೊಡ್ತಿದ್ರು. ಎಕ್ಸಾಮ್ಸ್ ಎಲ್ಲ ಕೀ ಆನ್ಸರ್ ಎಲ್ಲ ಹುಡುಕೊಡ್ತಿದ್ರು. ಆಮೇಲೆ ಕ್ವಶನ್ ಪೇಪರೆಲ್ಲ ಚೆನ್ನಾಗಿ ಸಾಲ್ವ್ ಮಾಡಿಸ್ತಾಯಿದ್ರು.
ಹ್ಞೂ ಹಾಂ, ಜಿಲ್ಲೆಗೆ ಫಸ್ಟು, ಸ್ಟೇಟ್ಗೆ ಥರ್ಡ್ ಪ್ಲೇಸು, ಏನು ಅನ್ಸುತ್ತೆ?
ಎಸ್ ಸರ್. ಇನ್ನೊಂದು ಸ್ವಲ್ಪ ಇದು ಇನ್ನೊಂದು ಸ್ವಲ್ಪ ಟ್ರೈ ಮಾಡಿದರೆ ಸ್ಟೇಟಿಗೆ ಬರ್ಬೋದಾಗಿತ್ತು.
ಹ್ಞೂ
ಜಸ್ಟ್ ಹೋಗ್ಬಿಟ್ಟಿದೆ ಒಂದೊಂದು ಮಾರ್ಕ್ಸ್ ಅಷ್ಟು.
ಹ್ಞೂ ನೆಕ್ಸ್ಟ್ ಏನಾಗಬೇಕು ಅಂತ?
ನೆಕ್ಸ್ಟ್ ಡಾಕ್ಟರ್ ಆಗ್ಬೇಕು ಅಂದ್ಕೊಂಡಿದ್ದೀನಿ ಸರ್.
ತಂದೆ ತಾಯಿ ಪ್ರೋತ್ಸಾಹ ಎಲ್ಲ?
ಅವರು ಮಾಡಿದಾಗೆಲ್ಲ ಚೆನ್ನಾಗಿ ಮಾತಾಡಿಸ್ತಿದ್ರು ಜನ.
ಹ್ಞೂ
ನೋಡ್ಕೊಂಡು ಹೋಗೋಕ್ಕೆಲ್ಲ ಬರ್ತಿದ್ರು ಅವಾಗ ಅವಾಗ.
ಹ್ಞೂ
ಅಷ್ಟು ಇನ್ನೇನು.
ಏನು ಅನಿಸುತ್ತೆ ಈಗ ಒಟ್ಟಾರೆ?
ಖುಷಿ ಆಗ್ತಿದೆ ಸರ್ ಬಂದಿರೋದು.
ಓಕೆ.
ಮಾಡುವಂತ ನಿಮಗೂ ಮತ್ತೊಮ್ಮೆ ನನ್ನ ಕಡೆಯಿಂದ ಬಂದಿದ್ದಾನ ತಂದೆ.
ಹಾಂ ಸರ್. ಬ್ರೋ ವೇಣು.
ಕೋವಿಡ್ 100% ಕೋವಿಡ್.
ಅದು ಎಕ್ಸಾಕ್ಟ್ ನಂಬರ್ಸ್ ನೋಡಿ.
ಟ್ವೆಲ್ತಲ್ಲಿ ಪಾಸ್ ಪರ್ಸೆಂಟೇಜ್.
7ನೇ ತಾರೀಕಿಂದ ಸರ್, 7th 7th, 7ನೇ ತಾರೀಕಿಂದ ಸರ್.
ಮೊದಲನೇ ವಾರ, ಮೊದಲನೇ ವಾರ ಸರ್. 1ರಿಂದ 14ರವರೆಗೂ ನಡೀತದೆ. ಇನ್ನೂ ಡೇಟ್ ಫಿಕ್ಸ್ ಆಗಿದೆ. ಈ ಪಾಸ್ ಆಗಿರೋ ಮಕ್ಕಳು ಸಹ ಪರೀಕ್ಷೆ ತಗೋಬೋದು ಸರ್. ಎರಡರಲ್ಲಿ
ಸರ, ಸ್ವಲ್ಪ ನಾನು ಅದೇ ಪ್ರಾಸ್ತಾವಿಕವಾಗಿ ಹೇಳ್ಬಿಟ್ಟು ರೆಕಾರ್ಡ್ ಮಾಡಿ. ಎಲ್ಲರಿಗೆ ನಮಸ್ಕಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.